ಇವತ್ತಿನ ನನ್ನ ಒಂದು ಬ್ರೇಕ್ಫಾಸ್ಟ್ 8:30ಗೆ ನಾನು ಕೆಲಾಗ್ಸ್, ಇನ್ನು ಕೆಲಾಗ್ಸ್ ಬರುತ್ತಲ್ವ, ಇದು ಜೊತೆಗೆ 1 ಕಪ್ ಹಾಲಿಗೆ 1 ಕಪ್ ನೀರನ್ನ ಮಿಕ್ಸ್ ಮಾಡಿ ಅದ್ರ ಜೊತೆಗೆ 2 ವಾಲ್ನಟ್ಟು, ನಿಮ್ಗೆ ಇಷ್ಟ ಇದ್ದರೆ 2 ಖರ್ಜೂರ ಮತ್ತು ಅರ್ಧ ಒಂದು ಬನಾನ, ಇಲ್ಲ ನಿಮ್ಗೆ ಇಷ್ಟ ಇದ್ದರೆ ಫುಲ್ ಬನಾನ ಕೂಡ ತೊಗೊಳ್ಬೋದು. ಪಂಪ್ಕಿನ್ ಸೀಡ್ಸ್ ಕೂಡ ನಾನು ವಾಲ್ನಟ್ ಏನು ಇದು ಇದೆಯಲ್ವ, ಸೀರಿಯಲ್ ಇದೆಯಲ್ವ, ಅದ್ರ ಜೊತೆಗೆ ಪಂಪ್ಕಿನ್ ಸೀಡ್ಸ್ ಆ್ಯಡ್ ಮಾಡಿದ್ದೀನಿ. ಹಾಲು ನೀರು ಥರ ಇದೆಯಲ್ವ, ನೀರು ಮಿಕ್ಸ್ ಮಾಡಿದ್ದೀನಿ ಹಾಲಿಗೆ. ವಾಲ್ನಟ್ 2 ತೊಗೊಂಡಿದ್ದೀನಿ, ಜೊತೆಗೆ 1 ಆಪಲ್ನ ಬ್ರೇಕ್ಫಾಸ್ಟ್ಗೆ 8:30ಗೆ ನಾನಿವತ್ತು ತೊಗೊಳ್ತಾ ಇದ್ದೀನಿ. ಸೊ ಒಂದು ಹೆಲ್ದಿ ನಾನು ಇವಾಗ ಡಯಟ್ನ ಫಾಲೋ ಮಾಡ್ತಿರೋದ್ರಿಂದ ಮತ್ತು ಬಾಡಿ ಏನು ಇನ್ಫ್ಲಮೇಷನ್ ಇರುತ್ತೆ, ಬಾಡಿ ವಾಟರ್ ರಿಟೆನ್ಷನ್ನು, ಆಮೇಲೆ ಬ್ಲೋಟಿಂಗ್ ಎಲ್ಲ ಏನು ಪ್ರಾಬ್ಲಮ್ಸ್ ಇರುತ್ತಲ್ಲ ಅದೆಲ್ಲನೂ ಕಡಿಮೆ ಆಗ್ತಾ ಬರುತ್ತೆ ಅಂತ ಹೇಳ್ತೀನಿ. ಮತ್ತು ಲಾಸ್ಟ್ ಟೈಮ್ ಹೇಳ್ದಂಗೆ ಕೂಡ ಇದು ಕಟ್ ಮಾಡಿದ್ರಿಂದ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಷ್ಟೇ. ಲಾಸ್ಟ್ ಟೈಮ್ ಹೇಳಿರೋ ಥರ ಸಕ್ಕರೆ, ಉಪ್ಪು, ಮೈದಾ ಇದನ್ನೆಲ್ಲ ನಾವು ಮತ್ತು ಏನು ಪ್ರಿಸರ್ವೇಟಿವ್ಸ್ ಇರೋ ಒಂದು ಫುಡ್ಡೆಲ್ಲ ಇರುತ್ತಲ್ಲ, ಹೊರಗಡೆ ಸಿಗೋ ready to eat food, noodles, Maggi ಈ ಥರದ್ದೆಲ್ಲನೂ ಡಯಟ್ ಮಾಡೋರು ಸ್ಪೆಷಲಿ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀನಿ. ಆದಷ್ಟು ಮನೆಯಲ್ಲೇ ಮಾಡಿರೋ ಹೆಲ್ದಿ ಫುಡ್ ತೊಗೊಳ್ಳೋದು ಒಳ್ಳೆಯದು ಅಂತಲೇ ಹೇಳ್ತೀನಿ. ಇದು ಕೆಲಾಗ್ಸ್ ಕೆ ಏನಿದೆ ಸೀರಿಯಲ್ಸ್ ಇರೋದ್ರಿಂದ ಇದು ಗೋಧಿಯಿಂದ ಮಾಡಿರೋದಿರುತ್ತೆ. ಅದಕ್ಕಾಗಿಯೇ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಒನ್ ಟೈಮು ನಾವು ತೊಗೊಂಡ್ರೆ ಒಂದು ಸಣ್ಣ ಬೌಲಷ್ಟು ಹೆಲ್ತ್ಗೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನು ಇದು ಫಸ್ಟ್ ಸಾರಿ ಅಲ್ಲ, ನಾನು ತುಂಬ ಸರ್ತಿ ನಾನು ಇದನ್ನು ಟ್ರೈ ಮಾಡಿದ್ದೀನಿ, ನನಗೆ ಇಷ್ಟ ಆಗಿದೆ ಸ್ಪೆಷಲಿ. ಇನ್ನೊಂದು ಕೆಲಾಗ್ಸ್ ಬರುತ್ತಲ್ಲ ಕಾರ್ನ್ಫ್ಲೇಕ್ಸು, ಅದನ್ನು ಕೂಡ ನೀವು ತೊಗೊಳ್ಬೋದು. ಮ್ಯೂಸ್ಲಿ ಕೂಡ ಬರುತ್ತೆ, ಅದನ್ನು ಬೇಕು ಅಂದರೆ ತೊಗೊಳ್ಬೋದು. ಆದರೆ ಈ ಪ್ರಿಸರ್ವೇಟಿವ್ ಅಂದರೆ ಇದು ಮ್ಯಾಗಿ ಮತ್ತು ಈ ರೆಡಿ ಟು ಮೇಕ್ ಸೂಪ್ ಎಲ್ಲ ಬರುತ್ತಲ್ಲ, ಅದನ್ನು ನಾನು ಯಾವುದೂ ಫುಡ್ಡು ತೊಗೊಳ್ಳಲ್ಲ ಅಂತಲೇ ಹೇಳ್ತೀನಿ. Especially processed foods, junk foods, pizza, burger, ready to make Maggi noodles ಇದೆಲ್ಲ ನಾನು ಇಷ್ಟಪಡಲ್ಲ, ನಾನು ಊಟದಲ್ಲೂ ತಗೊಳ್ಳಲ್ಲ ಅಂತ ಹೇಳ್ತೀನಿ. ಮತ್ತು ಇದು ಏನಂದರೆ ವಾಲ್ನಟ್ ಏನಿದೆಯಲ್ಲ ಡ್ರೈ ಫ್ರೂಟು, ವಾಲ್ನಟ್ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಡೈಲಿ 2 ವಾಲ್ನಟ್ ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಹಾರ್ಟ್ ಹೆಲ್ದಿ ಇರುತ್ತೆ, ಬ್ರೈನ್ ಹೆಲ್ದಿ ಇದೆ, ಗಟ್ ಹೆಲ್ದಿ ಇದೆ, ಮತ್ತು ಕ್ಯಾನ್ಸರ್ ಪ್ರಿವೆನ್ಷನ್ ಮಾಡುತ್ತೆ. ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇರೋದ್ರಿಂದ ಇನ್ಫ್ಲಮೇಷನ್ ಬಾಡಿನಲ್ಲಿರೋದು ರೆಡ್ಯೂಸ್ ಆಗುತ್ತೆ, ಮತ್ತು ಹೆಲ್ದಿ ಫ್ಯಾಟ್ನ ಡೆಲಿವರ್ ಮಾಡುತ್ತೆ. ಯಾವುದು? ವಾಲ್ನಟ್ ಡ್ರೈ ಫ್ರೂಟ್. ಮತ್ತು ವೇಟ್ ರೆಗ್ಯುಲೇಷನ್ ಕೂಡ ವಾಲ್ನಟ್ಟಿಂದ ನಾವು ಒಂದು ಬೆನಿಫಿಟ್ನ, ಹೆಲ್ತ್ ಬೆನಿಫಿಟ್ನ ಪಡ್ಕೊಳ್ಬಹುದು. ನಿಮಗೆ ಗೊತ್ತಿರೋ ಹಾಗೆ ವಾಲ್ನಟ್ಟು ನೋಡೋದಕ್ಕೆ ಸೇಮ್ ನಮ್ಮ ಬ್ರೈನ್ ಥರನೇ ಇರುತ್ತೆ. ಹಾಗಾಗಿನೇ ನಮ್ಮ ಬ್ರೈನ್ ಹೆಲ್ತ್ಗೆ, ಹಾರ್ಟ್ ಹೆಲ್ತ್ಗೆ ತುಂಬ ಒಳ್ಳೆಯದು. ನೋಡಿ, ತುಂಬಾ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಹಾಗಾಗಿನೇ ನಾನು 2 ವಾಲ್ನಟ್ ಡೈಲಿ ತಗೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಬನ್ನಿ ಇವಾಗ ಸ್ವಲ್ಪ ನಾನು ಬೇಳೆ ರಸಂ ಮಾಡ್ಕೊಳ್ತೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬಿಸಿ ಆಗೋಗ್ಬಿಟ್ಟಿದೆ, ಆಫ್ ಮಾಡಿಬಿಡ್ಬೇಕಾಗಿತ್ತು ನಾನು.
ಸಣ್ಣ ಮಾಡಿದ್ದೀನಿ ಫ್ಲೇಮು. ಆಮೇಲೆ ಸಾಸಿವೆ ಹಾಕಿದ್ದೀನಿ, ಅದ್ರ ಜೊತೆಗೆ ಜೀರಿಗೆ ಹಾಕಿದ್ದೀನಿ. ಇಲ್ಲಿ ಅದ್ರ ಜೊತೆಗೆ ಬೆಳ್ಳುಳ್ಳಿ ಕೂಡ ನಾನು ಹಾಕ್ತೀನಿ. ನಿಮ್ಗೆ ಇಷ್ಟ ಇದ್ದರೆ ಈರುಳ್ಳಿ ಕೂಡ ನೀವು ಸಣ್ಣ ಕಟ್ ಮಾಡಿ ಅದನ್ನು ಹಾಕ್ಬೋದು. ಇಲ್ಲಿ ನಾನು ಬರೀ ಬೇಳೆ ಬೇಯಿಸ್ಕೊಂಡಿಟ್ಟಿದ್ದೀನಿ, ಟೊಮೊಟೊನೂ ಸೆಪ್ರೇಟಾಗಿ ಬೇಯಿಸ್ಕೊಂಡಿಟ್ಟಿದ್ದೆ. ಟೊಮೊಟೊ ಬೆಂದಾದಮೇಲೆ ಅದರ ಸಿಪ್ಪೆ ತೆಗೆದು ಅದನ್ನು ಕಿವುಚಿ ಅದರ ರಸ ಕೂಡ ನಾನು ಒಂದು ಬೌಲಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಇಂಗು ಕೂಡ ಹಾಕಿದ್ರೆ ಒಳ್ಳೆ ರುಚಿ ಕೊಡುತ್ತೆ ಅಂತ ಹೇಳ್ತೀನಿ. ಒಣ ಮೆಣಸಿನ್ಕಾಯಿ ಗುಂಟೂರ್ದು ಒಂದು 2ರಿಂದ 3 ಹಾಕಿದ್ದೀನಿ ಅಷ್ಟೇ. ಇವಾಗ ಇದು ಫ್ರೈ ಆದಮೇಲೆ ಹುಣಸೆ ರಸ ಏನಿದೆಯಲ್ಲ, ಒಂದು ಸಣ್ಣ ನಿಂಬೆ ಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣಿನ ರಸ ಇದಕ್ಕೆ ಹಾಕಿದ್ದೀನಿ. ಈ ಬೇಳೆ ರಸಂ ತುಂಬ ರುಚಿಯಾಗಿರುತ್ತೆ. ಈ ಥರ ನೀವು ಟ್ರೈ ಮಾಡಿ ನೋಡಿ ಒಂದು ಸಾರಿ. ಇದು ಟೊಮೊಟೊ ರಸ. ಟೊಮೊಟೊನ ಬೇಯಿಸಿ ಅದನ್ನು ಕಿವುಚಿ ಮಿಕ್ಸಿಗೆ ಹಾಕಿ ಅದರದ್ದು ಏನು ಜ್ಯೂಸ್ ಇರುತ್ತಲ್ಲ, ನಾನು ಜರಡಿನಲ್ಲಿ ಶೋಧಿಸಿದ್ದೀನಿ. ಸೀಡ್ಸು, ಟೊಮೊಟೊ ಬೀಜ ಮತ್ತು ಟೊಮೊಟೊ ಸಿಪ್ಪೆ ನಾನು ಇದಕ್ಕೆ ಹಾಕಿಲ್ಲ ಅಂತ ಹೇಳ್ತೀನಿ. ಸೊ ಬೇಯಿಸಿರೋ ಟೊಮೊಟೊ ಜ್ಯೂಸ್ ಇದಕ್ಕೆ ಹಾಕಿದ್ದೀನಿ. ಅರಿಶಿನ ಹಾಕ್ತಾಯಿದ್ದೀನಿ. ತದನಂತರ ರಸಂ ಪೌಡ್ರು ಮನೆಯಲ್ಲೇ ಮಾಡಿರೋದು, ಅದನ್ನು ಕೂಡ ಒಂದು 3 ಚಮಚದಷ್ಟು ಹಾಕ್ತೀನಿ. ತದನಂತರ ನಾನು ರೆಡ್ ಚಿಲ್ಲಿ ಪೌಡ್ರು, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಕೂಡ ಹಾಕ್ತೀನಿ. ಇದು ಬೆಲ್ಲ ಹಾಕಿದ್ದೀನಿ, 1 ಚಮಚದಷ್ಟು ಬೆಲ್ಲ ಹಾಕಿದ್ದೀನಿ. ಏನಕ್ಕೆ ಅಂದರೆ ಟೊಮೊಟೊನೂ ಹುಳಿ ಇದೆ, ಹುಣಸೆ ಹಣ್ಣು ಹುಳಿ ಇದೆ, ಎರಡೂ ಹಾಕಿದ್ದೀನಲ್ವ, ಅದಕ್ಕಾಗಿ ರುಚಿ ಬ್ಯಾಲೆನ್ಸ್ ಆಗುತ್ತೆ ಬೆಲ್ಲ ಹಾಕೋದ್ರಿಂದ. ರಸಮ್ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ತೀನಿ. ರಸಮಲ್ಲಿ ತುಂಬ ವೆರೈಟೀಸು, ತುಂಬ ತರಾವರಿ ಮಾಡ್ತಾರೆ. ಅಂದರೆ ಜೀರಿಗೆ ಮೆಣಸು, ಬೆಳ್ಳುಳ್ಳಿ ಮತ್ತು ಒಣ ಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕಿ ಕೆಲವೊಬ್ರು ಮಾಡಿದ್ರೆ, ಒಗ್ಗರಣೆಗೆ ಹಾಕಿನೂ ಕೆಲವೊಬ್ರು ಮಾಡ್ತಾರೆ. ಸೊ ಇದು ಬೇಳೆ ರಸ ಅಂತ ಹೇಳ್ತೀನಿ. ಬೇಳೆ ಮಾತ್ರ ಬೇಯಿಸಿದ್ದೀನಿ, ಇನ್ನೇನು ಬೇರೆ ನಾನು ಬೇಯಿಸಿಲ್ಲ. ಇವಾಗ ನೆಕ್ಸ್ಟ್ ರಸಂ ಪುಡಿ ಒಂದು 3 ಚಮಚದಷ್ಟು ಹಾಕ್ತೀನಿ. ಹಾಗೆಯೇ ಅದರ ಜೊತೆಗೆ ನಾನು ರೆಡ್ ರೈಸ್, ಬ್ರೌನ್ ರೈಸ್ ಏನು ಬರುತ್ತಲ್ಲ ಅದನ್ನು ಮಾಡಿಟ್ಟಿದ್ದೀನಿ ಆಲ್ರೆಡಿ 1 ಕಪ್ಪಷ್ಟು. ಅದರಲ್ಲಿ ಕೆಂಪು ಕುಸ್ಲಕ್ಕಿ ಅದು ಬರುತ್ತಲ್ಲ, ಅದನ್ನು ನೀವು ಊಟದಲ್ಲಿ ಬಳಸೋದು ಒಳ್ಳೆಯದು. ಸೊ ಹೈ ಫೈಬರ್ ಇರುತ್ತೆ, ಅಂದರೆ ಏನು ಪಾಲಿಷ್ ಇರಲ್ಲ. ಅನ್ಪಾಲಿಶ್ಡ್ ರೈಸ್ನೇ ನಾನು, ನನಗೆ ರೈಸ್ ತಿನ್ಬೇಕನ್ಸಿದ್ರೆ ಅನ್ಪಾಲಿಶ್ಡ್ ರೈಸ್ನೇ ನಾನು ಊಟದಲ್ಲಿ ಬಳಸ್ತೀನಿ. ತರಕಾರಿ ಸಾಂಬಾರು ಜೊತೆಗಾಗಲಿ, ಇಲ್ಲ ಈ ಥರ ಬೇಳೆ ರಸಂ ಜೊತೆಗಾಗಲಿ, ಇಲ್ಲ ಕೆಲವೊಂದು ಸಾರಿ ನನಗೆ ಮಧ್ಯಾಹ್ನ ಮುದ್ದೆ ತಿನ್ನಬೇಕು ಅನಿಸಿದ್ರೆ ರಾಗಿ ಮುದ್ದೆ ಮಾಡ್ಕೊಳ್ತೀನಿ. ಮಿಲ್ಲೆಟ್ಸ್ ಅಲ್ವಾ, ಆರೋಗ್ಯಕ್ಕೂ ಒಳ್ಳೆಯದು ಅಂತ. ಇವಾಗ ಸ್ವಲ್ಪ ಟೇಸ್ಟ್ಗೆ ಅಂತ ಬ್ಯಾಡಗಿ ಚಿಲ್ಲಿ ಪೌಡ್ರ್, ಕೆಂಪು ಖಾರದ ಪುಡಿನೂ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ನೋಡಿ, ಬೇಳೆ ಇನ್ನೂ ಹಾಕಿರಲಿಲ್ವಲ್ಲ, ಬೇಯಿಸಿಟ್ಕೊಂಡಿದ್ದೀನಿ. ಬೇಳೆನ ಬೇಯಿಸಿ ಕಡ್ಗೋಲಿಂದ ಕಡಿದು ಚೆನ್ನಾಗಿ ಮ್ಯಾಶ್ ಮಾಡಿ ಇಟ್ಟಿದ್ದೀನಿ, ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಉಪ್ಪು ಒಂದು ಕೂಡ ಬೆಳೆಸ್ಬಿಟ್ರೆ ಆಯಿತು, ಉಪ್ಪನ್ನು ಹಾಕ್ತೀನಿ ಇವಾಗ.
ಇದು ಒಂದು 5 ನಿಮಿಷ ಚೆನ್ನಾಗಿ ಬೇಯಬೇಕು. ಅದರ ತದನಂತರ ನಾನು ಕೊತ್ತಂಬರಿ, ಕರಿಬೇವು ಮತ್ತು ಸ್ವಲ್ಪ ಕಾಯಿ ತುರಿ ಕೂಡ ಅದನ್ನೆಲ್ಲನೂ ಆ್ಯಡ್ ಮಾಡ್ತೀನಿ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ವ? ಬ್ಯಾಡಗಿ ಚಿಲ್ಲಿ ಪೌಡ್ರ್ ಹಾಕಿರೋದಕ್ಕೆ ತುಂಬ ಕಲರ್ಫುಲ್ಲಾಗಿದೆ ಈ ಬೇಳೆ ರಸಮ್ ಅಂತ ಹೇಳ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ರೆಸಿಪಿಗಳ್ನ, ವ್ಲಾಗ್ನ ಹಾಗೆಯೇ ವಾಚ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಉಪ್ಪು ಕೂಡ ಹಾಕಿದ್ದೀನಿ. ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ ಅಂತ ಹೇಳ್ತೀನಿ. ಸೊ ಇದು ಚೆನ್ನಾಗಿ ಒಂದೆರಡು ಸಾರಿ ಕುದ್ಬಿಟ್ರೆ ಆಗೋಯ್ತು. ಊಟದ ಜೊತೆ, ಅನ್ನದ ಜೊತೆ ಊಟ ಮಾಡೋಕ್ಕೆ ರೆಡಿ. ಇದು ಹೆಸರು ಕಾಳಿನ ಕೋಸಂಬರಿ ಮಾಡಿದ್ದೀನಿ. ಅಂದರೆ ಮೊಳಕೆ ಬರಿಸಿರೋ ಹೆಸರು ಕಾಳು ಕೋಸಂಬರಿ ನಾನು ಊಟದ ಜೊತೆಗೆ ಇವಾಗ 12:30, 12:45ಗೆ ನಾನು ಊಟ ಮಾಡೋದು. ನೋಡಿ, ಈ ಥರ ಮೊಳಕೆ ಬರಬೇಕು ಚೆನ್ನಾಗಿ. ಹೆಸರು ಕಾಳು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂದರೆ, ಈ ಥರ ಮೊಳಕೆ ಬಂದಾಗ ಇದ್ರ ಆ್ಯಸಿಡಿಟಿ ನಮಗಾಗಲ್ಲ ಮತ್ತು ಜೀರ್ಣ ಚೆನ್ನಾಗಾಗುತ್ತೆ. ಹೈ ಫೈಬರ್ ರಿಚ್ ಇರೋದ್ರಿಂದ ಹಾರ್ಟ್ ಫ್ರೆಂಡ್ಲಿ ಕೂಡ ಇರುತ್ತೆ. ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ಲ ನಮ್ಮ ಬಾಡಿಯಿಂದ ರೆಡ್ಯೂಸ್ ಆಗುತ್ತೆ. ಆಮೇಲೆ ಬ್ಲೋಟಿಂಗ್ ಸಮಸ್ಯೆ ಇರೋದಿಲ್ಲ. ಆಮೇಲೆ ಇದು ತುಂಬ ಹೈ ಪ್ರೋಟೀನ್ ಒಂದು ಇದು ಮೂಂಗ್ ಅಂತ ಹೇಳ್ಬೋದು. ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ಜಿಂದ ಪ್ರೋಟೀನ್ ಸಿಕ್ಕರೆ, ನಮಗೆ ವೆಜಿಟೇರಿಯನ್ಸ್ಗೆ ಏನಂದರೆ ಹೆಸರು ಕಾಳನ್ನ ಮೊಳಕೆ ಬರಿಸಿ, ಹಸಿ ಹೆಸರು ಕಾಳನ್ನೇ, ಹಸಿ ಮೊಳಕೆ ಬರಿಸಿರೋ ಕಾಳನ್ನೇ ನಾವು ಚೆನ್ನಾಗಿ ಜಗದು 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 ತಿಂದಾಗ್ಲೇ ಅದು ಪ್ರೋಟೀನ್ ನಮಗೆ ಸಿಗುತ್ತೆ. ಹೆಲ್ತ್ಗೆ ತುಂಬ ಒಳ್ಳೆಯದು. ಮತ್ತು ಅಗಿಯೋದ್ರಿಂದ ನಮ್ಮ ದವಡೆ ಸ್ನಾಯುಗಳು, ನಮ್ಮ ಬ್ರೈನ್ಗೆ ಕೂಡ ಒಂದು ಒಳ್ಳೆಯ ಒಂದು ಎಕ್ಸಸೈಸ್ ಅಂತ ಹೇಳ್ತೀನಿ. ಆದಷ್ಟು ದವಡೆಯಿಂದ ಜಗದು ತಿನ್ನೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಏನು ಜೀರ್ಣಕ್ರಿಯೆ, ಚಯಾಪಚಯ ಕ್ರಿಯೆಯೂ ಕೂಡ ಚೆನ್ನಾಗಿರುತ್ತೆ. ಮತ್ತು ಗ್ಯಾಸು, ಅಸಿಡಿಟಿ ಸಮಸ್ಯೆಗಳು, ಅಜೀರ್ಣ ಅದೆಲ್ಲ ಆಗಲ್ಲ ಅಂತ ಹೇಳ್ತೀನಿ. ಇದಕ್ಕೆ ಈರುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಕ್ಯಾರೆಟ್ ತುರಿ ಹಾಕಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ದಾಳಿಂಬೆ, ಫ್ರೆಶ್ ಆಗಿರೋ ದಾಳಿಂಬೆ ಬರುತ್ತಲ್ಲ, ತುಂಬ ಮೆರೂನ್ ಕಲರ್ ಇರುತ್ತೆ, ಅದನ್ನು ಹಾಕ್ಬೋದು. ಇಲ್ಲಿ ಸ್ವಲ್ಪ ಕಾಯಿ ತುರಿನೂ ಹಾಕ್ತಾಯಿದ್ದೀನಿ. ತುಂಬ ಡೆಲಿಷಿಯಸ್ ಆಗಿರುತ್ತೆ ಅಂದರೆ ಟೇಸ್ಟ್ ಅಂತೂ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಕೂಡ ನೀವು ಈವನ್ ಇದನ್ನು ತೊಗೊಳ್ಬೋದು. ಒಂದು ಬೌಲಷ್ಟು ತೊಗೊಂಡ್ರೆ, ಡ್ರೈ ಫ್ರೂಟ್ಸ್ ನಿಮಗೆ ಬೇಕು ಅಂದರೆ ಬಾದಾಮನ್ನ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು, ಇಲ್ಲ ಬಾದಾಮನ್ನ ನೆನೆಸಿ ಅದನ್ನು ಸಣ್ಣಗೆ ಕಟ್ ಮಾಡಿಬಿಟ್ಟು ಬೇಕು ಅಂದರೆ ಇದಕ್ಕೆ ಡ್ರೈ ಫ್ರೂಟ್ಸ್ನ ನೀವು ಹಾಕ್ಬೋದು. ಫ್ಲ್ಯಾಕ್ಸ್ ಸೀಡ್ಸ್ ಪೌಡ್ರ್ ಬೇಕು ಅಂದರೆ ನೀವು ಇದಕ್ಕೆ ಹಾಕ್ಬೋದು, ಇಷ್ಟ ಇದ್ದರೆ ನಿಮಗೆ. ಇವಾಗ ಬರೀ ನೋಡಿ, ಕೊತ್ತಂಬರಿ, ಕಾಯಿ ತುರಿ, ಆಮೇಲೆ ಏನದು ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿನ ನಾನು ಮತ್ತೆ ಅಗೇನ್ ಇದರಲ್ಲಿ ಅವಾಯ್ಡ್ ಮಾಡ್ತಾಯಿದ್ದೀನಿ. ಅಸಿಡಿಟಿ ಆಗುತ್ತೆ ಹಸಿಮೆಣ್ಸಿನ್ಕಾಯಿ, ಅದಕ್ಕಾಗಿಯೇ. ಸೊ ಡಯಟ್ ಒಂದು ಫುಡ್ ಅಂದಾಗ ಖಾರದ ಪುಡಿ, ಕೆಂಪು ಖಾರದ ಪುಡಿ ಬಳಸೋದು ಒಳ್ಳೆಯದು ಅಂತ. ಅದು ಬ್ಯಾಡಗಿದಿದೆ, ಅದು ತುಂಬ ಖಾರ ಇರಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ತದನಂತರ ಸ್ವಲ್ಪ ಚಾಟ್ ಮಸಾಲ ಹಾಕ್ತೀನಿ. ಅದಾದ ನಂತರ ನಾನು ಅರ್ಧ ನಿಂಬೆಹಣ್ಣು ಜ್ಯೂಸನ್ನ ಇದಕ್ಕೆ ಹಾಕ್ತೀನಿ ಅಂತ ಹೇಳ್ತೀನಿ. ಸೊ ಎಲ್ಲ ಇಂಗ್ರೀಡಿಯೆಂಟ್ಸ್ ಸರಿಯಾಗಿ ಒಳ್ಳೆ ಪ್ರಮಾಣದಲ್ಲಿ ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಮಾಡಿದಾಗ ಯಮ್ಮಿ ಆಗಿರೋ, ಟೇಸ್ಟಿಯಾಗಿರೋ, ಡೆಲಿಷಿಯಸ್ ಆಗಿರೋ, ಹೆಲ್ದಿ ಆಗಿರೋ, ಪ್ರೋಟೀನ್ ಭರಿತವಾದ ಒಂದು ಮೊಳಕೆ ಹೆಸರು ಕಾಳಿನ ಸ್ಯಾಲಡ್ ನಮಗೆ ಮನೆಯಲ್ಲಿನೇ ನೋಡಿ ಫಟಾಫಟ್ ಅಂತ ರೆಡಿ ಆಗುತ್ತೆ. ಆಫೀಸ್ಗೆ ಹೋಗೋದಕ್ಕೆ ನಿಮಗೆ ತೊಗೊಂಡು ಹೋಗೋದಕ್ಕೂ ಚೆನ್ನಾಗಿರುತ್ತೆ. ಆಫೀಸಲ್ಲಿ ಬ್ರೇಕ್ಫಾಸ್ಟ್ ಇದನ್ನೇ ನೀವು ಮಾಡ್ಬೋದು. ಮತ್ತು ಬಾಡಿ ಕೂಡ ಲೈಟಾಗಿರುತ್ತೆ ಅಂತಲೇ ಹೇಳ್ತೀನಿ. ಹೆವಿ ಅನಿಸೋದಿಲ್ಲ. ಏನಾದರೂ ತಿಂದ ತಕ್ಷಣ ನಿದ್ದೆ ಬರುತ್ತಲ್ಲ, ಆಯಾಸ ಆ ಥರ ಅನಿಸೋದಿಲ್ಲ. ಆ್ಯಕ್ಟಿವ್ ಆಗಿರುತ್ತೆ ಬಾಡಿ ಅಂತ ಹೇಳ್ತೀನಿ. ಸ್ಯಾಲಡ್ಸ್ನ ಸೌತೆಕಾಯಿ ಮತ್ತು ಫ್ರೂಟ್ಸು ಜಾಸ್ತಿ ನಾವು ತಗೊಂಡಾಗ ಬ್ರೇಕ್ಫಾಸ್ಟ್ ಇಲ್ಲ ಬಿಫೋರ್ ಒಂದು ಲಂಚ್ ನಾವು ತಗೊಂಡಾಗ ನಮಗೆ ಬಾಡಿ ತುಂಬ ಲೈಟಾಗಿರುತ್ತೆ ಅಂತ ಹೇಳ್ತೀನಿ. ಆಯಾಸ ಎಲ್ಲ ಇರಲ್ಲ. ಇದು ಬ್ರೌನ್ ರೈಸ್, ಬ್ರ್ಯಾಂಡೆಡ್ ಬರುತ್ತಲ್ಲ ಬ್ರೌನ್ ರೈಸ್, ಅದನ್ನು ಇವತ್ತು ನಾನು ಮಾಡಿರೋದು. ಒಂದು 10 ನಿಮಿಷ ನೆನೆಸ್ಬಿಟ್ಟು ಒಂದು 5 ವಿಸಿಲ್ ನಾನು ಕೂಗಿಸಿದ್ದೆ. ಜೊತೆಗೆ ಬೇಳೆ ಸಾರಿದೆ, ತುಂಬ ರುಚಿಯಾಗಿದೆ ಬೇಳೆ ಸಾರನ್ನು ಕೂಡ. ಇಲ್ಲಿ ಹೆಸರು ಕಾಳಿನ ಮೊಳಕೆ ಕಾಳಿನ ಒಂದು ಸ್ಯಾಲಡ್ ಒಂದು ಇಷ್ಟು ಬೌಲಷ್ಟು, ಜೊತೆಗೆ ಒಂದು ಗ್ಲಾಸಷ್ಟು ನೀರು ಮಜ್ಜಿಗೆ. ನೀರು ಮಜ್ಜಿಗೆ ಒಳ್ಳೆಯದು, ಮೊಸರಿಗಿಂತ ನೀರು ಮಜ್ಜಿಗೆ ಡಯಟ್ ಮಾಡೋರ್ಗೆ ಒಳ್ಳೆಯದು. ಯಾರು ತುಂಬ ಸಣ್ಣ ಇರ್ತೀರ, ದಪ್ಪ ಆಗಬೇಕು ಅನ್ನೋರು ಮೊಸರು ಚೆನ್ನಾಗಿ ಗಟ್ಟಿ ಮೊಸರು, ಗಟ್ಟಿ ಮೊಸರಿಗೆ ಸಕ್ಕರೆ ಹಾಕ್ಕೊಂಡು ತಿಂದ್ರೂ ದಪ್ಪ ಆಗ್ತಾರೆ. ಯಾರಿಗೆ ದಪ್ಪ ಆಗೋಕ್ಕೆ ಇಷ್ಟ ಇರುತ್ತಲ್ಲ ಅವ್ರಿಗೆ ಅಂತ ಹೇಳ್ತೀನಿ. ನೋಡಿ, ಬ್ರೌನ್ ರೈಸ್ ಜೊತೆಯಲ್ಲಿ ನಾನಿವಾಗ ಬಿಸಿ ಅನ್ನನೂ ಬಿಸಿ ಇದೆ ಮತ್ತು ರಸಂ ಕೂಡ ಬಿಸಿ ಇದೆ. ಇದ್ರ ಜೊತೆಗೆ ನೆಕ್ಸ್ಟ್ ಕ್ಲಿಪ್ಪಿಂಗಲ್ಲಿ ನಾನು ಹೋಗ್ತಾ ಇರೋ ಒಂದು ಜಿಮ್ದು ಒಂದು ಎಕ್ಸಸೈಸ್ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿನೇ ಅಂದರೆ ಯೋಗ ಇರಬೇಕು, ಜಿಮ್ ಇರಬೇಕು, ವಾಕಿಂಗ್ ಇರಬೇಕು, ಎಲ್ಲ ಟ್ರೆಡ್ಮಿಲ್ ಎಕ್ಸಸೈಸ್ ಇರಬೇಕು ಅಂತ ನನ್ನ ಡಯಟ್ ಪ್ಲ್ಯಾನ್ ಜೊತೆಗೆ ಒಂದು ಎಕ್ಸಸೈಸ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಇವತ್ತಿನ ರೆಸಿಪಿ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.
Stop.
Stop. Stop.